Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮೈತ್ರೈಯೀ ಮುಹೂರ್ತದಲ್ಲಿ ಮಾಡಿಕೊಳ್ಳುವ ಅತ್ಯದ್ಭುತವಾದ ಒಂದು ರೆಮಿಡಿಯ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದನ್ನು ಸಾಕಷ್ಟು ಜನ ಸಾಲ ತೀರಿಸ್ಕೊಳ್ಬೇಕು, ಸಾಲ ತುಂಬ ದೊಡ್ಡ ಹೊರೆಯಾಗಿದೆ, ನಾವು ಚಿನ್ನವನ್ನು ಗಿರವಿ ಇಟ್ಬಿಟ್ಟಿದ್ದೀವಿ ಅಂತ ತುಂಬ ಕಷ್ಟಪಡ್ತಾರೆ, ನೋವು ಪಡ್ತಾ ಇರ್ತಾರೆ. ಇನ್ನೂ ವಿಶೇಷವಾಗಿ ಹೇಳಬೇಕು ಅಂದರೆ ಸಾಲವನ್ನು ಕೊಟ್ಟುಬಿಟ್ಟಿದ್ದೀವಿ, ವಾಪಸ್ ಕೇಳಿದ್ರೆ ಸರಿಯಾಗಿ ರೆಸ್ಪಾಂಡ್ ಮಾಡ್ತಾ ಇಲ್ಲ, ಅವ್ರು ಏನು ಮಾಡ್ಕೊಳ್ಬೇಕು? ಇದೆಲ್ಲವೂ ಕೂಡ ಒಂದು ಒಳ್ಳೆಯ ಅದ್ಭುತವಾದ ಸಮಯ ಅನ್ನೋದಿದೆ ಸ್ನೇಹಿತರೆ. ಈ ಮುಹೂರ್ತ ಅನ್ನೋದು ನಮಗೆ ತಿಂಗಳಲ್ಲಿ ಎರಡು ಸಾರಿ ಬರುತ್ತೆ, ತುಂಬ ರೇರಾಗಿ ಮೂರು ಸಾರಿ ಕೂಡ ಬರುತ್ತೆ. ಈ ಸಮಯವನ್ನು ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದನ್ನು ಮೈತ್ರೈಯೀ ಮುಹೂರ್ತ ಅಂತ ಕರಿತೀವಿ. ಈ ಮೈತ್ರೈಯೀ ಮುಹೂರ್ತದಲ್ಲಿ ಮಾಡುವಂಥ ಈ ಕೆಲಸಗಳು ನಮಗೆ ಜೀವನದಲ್ಲಿ ತುಂಬ ಅಭಿವೃದ್ಧಿಯನ್ನು ತಂದುಕೊಡುತ್ತೆ. ಸಾಲ ಅನ್ನೋದು ನಮಗೆ ಮತ್ತೆ ಮತ್ತೆ ರಿಪೀಟೆಡಾಗಿ ನಮ್ಮ ಹತ್ರ ಸುಳಿಯೋದಿಲ್ಲ. ಅಂದರೆ ಮನುಷ್ಯ ಅಂದ ಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ನಾವು ಸಾಲ ಮಾಡಿಕೊಳ್ಳೇಬೇಕು. ಎಷ್ಟೇ ಲಕ್ಷಾಧೀಶ್ವರ ಆಗಲಿ, ಕೋಟ್ಯಾಧೀಶ್ವರ ಆಗಲಿ, ಅವರಿಗೆ ತಕ್ಕಂತಹ ಸಾಲವನ್ನು ಯಾವುದೋ ಒಂದು ಸಂದರ್ಭದಲ್ಲಿ ನಾವು ಮಾಡ್ಕೊಳ್ತೀವಿ. ಆದರೆ ಅದು ತುಂಬಾ ಒಂದು ಜೀವನದ ಮೇಲೆ ಎಫೆಕ್ಟ್ ಕೊಡುತ್ತೆ. ಉತ್ತಮವಾಗಿ ನಾವು ನಿರಾಳವಾಗಿ ನಮ್ಮ ಮನಸ್ಸನ್ನು ಇಟ್ಕೊಳ್ಬೇಕು ಅಂತ ಹೇಳಿದ್ರೆ ಆಗೋದಿಲ್ಲ, ನೆಮ್ಮದಿ ಹಾಳಾಗೋಗುತ್ತೆ. ಇನ್ನು ಇಷ್ಟಪಟ್ಟು ತುಂಬ ಜನ ಒಂದು ಮಿಡ್ಲ್ ಕ್ಲಾಸ್ ಲೈಫನ್ನು ಜಾಸ್ತಿ ಲೀಡ್ ಮಾಡುತ್ತಾ ಇರ್ತಾರೆ ಸ್ನೇಹಿತರೆ. ಅಂಥವ್ರಿಗೆ ತುಂಬ ಕಷ್ಟ. ಯಾಕಂದರೆ ಚಿನ್ನವನ್ನು ಕೂಡಿಡೋದು ಅಂದರೆ ಒಂದು ದೊಡ್ಡ ಸವಾಲು, ಕಷ್ಟಕ್ಕೂ ಆಗುತ್ತೆ. ನಮಗೆ ಎಲ್ಲಾದರೂ ಸಮಾರಂಭ ಇದಕ್ಕೂ ಅದಕ್ಕೆ ಅಂತಂದ್ಬಿಟ್ಟು ಇಟ್ಕೊಳ್ತೀವಿ. ಆ ದುಡ್ಡನ್ನು ನಾವು ಸೇವ್ ಮಾಡೋದಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡುವಂಥದ್ದು ಕೂಡಿಟ್ಕೊಂಡಿದ್ದೀವಿ. ಅಲ್ಪ ಸ್ವಲ್ಪ ದುಡ್ಡನ್ನು ಸೇರಿಸಿ ಬಹಳ ಕಷ್ಟಪಟ್ಟು ನಾವು ಚಿನ್ನವನ್ನು ಸೇರಿಸಿಟ್ಟಿದ್ದೀವಿ. ಆದರೆ ಚಿನ್ನ ಗಿರ್ವಿ ಇಟ್ಬಿಟ್ಟಿದ್ದೀವಿ, ಬಿಡಿಸ್ಕೊಳ್ಳೋದಕ್ಕಾಗೋದಿಲ್ಲ. ಅಥವಾ ಯಾರಿಗೋ ನಂಬಿಕಸ್ಥರಿಗೆ ಕೊಟ್ಬಿಟ್ಟಿದ್ದೀವಿ, ಅವರೀಗ ನಂಬಿಕೆಯನ್ನು ಉಳಿಸ್ಕೊಂಡಿಲ್ಲ, ಕೊಟ್ಟಿಲ್ಲ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಎಷ್ಟೋ ವರ್ಷಗಳಾಗೋಯ್ತು ನಾವು ಅವ್ರಿಗೆ ದುಡ್ಡು ಕೊಟ್ಟಿದ್ವಿ, ಅದು ಬಡ್ಡಿ ಎಲ್ಲ ಸೇರಿಸಿ ಇವಾಗ ಇಷ್ಟಾಗಿದೆ, ಇದನ್ನೆಲ್ಲ ಅವರು ಕೊಡಬೇಕು. ಇದೆಲ್ಲವೂ ಕೂಡ ಒಂಥರ ಈ ಯಾವ ಥರ ಅಂದರೆ ಅದು ಆ ಸಮಯಕ್ಕೆ ಏನು ಮಾತಾಡ್ಕೊಂಡಿರ್ತಾರೆ, ಯಾವ ರೀತಿ ಕಮಿಟ್ ಆಗಿರ್ತಾರೆ, ಅದನ್ನೆಲ್ಲ ಬಿಟ್ಟು ನೀವು ಸಾಲ ತೀರಿಸ್ಬೇಕು. ಅಥವಾ ನಿಮಗೆ ಕೊಟ್ಟಿರುವಂಥ ಯಾರು ಸಾಲ ಕೊಟ್ಟಿರ್ತಾರೆ ಅಥವಾ ನೀವು ಸಾಲ ಕೊಟ್ಟಿರ್ತೀರ, ಅವರು ವಾಪಸ್ ನಿಮಗೆ ತಂದು ಕೊಡಬೇಕು. ಗಿರ್ವಿ ಇಟ್ಟಿರುವಂಥ ಒಡವೆಗಳನ್ನು ಬಿಡಿಸ್ಕೊಳ್ಬೇಕು. ತುಂಬ ಸುಲಭವಾದ ಮಾರ್ಗದಲ್ಲಿ ಇದನ್ನು ತಿಳಿಸ್ತೀನಿ ಸ್ನೇಹಿತರೆ. ಇದನ್ನು ನೀವು ಎರಡು ವಿಧಾನದಲ್ಲಿ ಫಾಲೋ ಮಾಡಬಹುದು. ಈಸಿಯಾಗಿ ನಿಮಗೆ ಯಾವುದು ಅನುಕೂಲ ಆಗುತ್ತೆ ನೋಡಿ, ಅದನ್ನು ತಪ್ಪದೆ ಮಾಡ್ಕೊಂಡು ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ. ಇದೇ ಮೈತ್ರೈಯೀ ಮುಹೂರ್ತ ಬಂದು ನಮಗೆ ಮೂರನೆಯ ತಾರೀಕು ಭಾನುವಾರ ಬಂದಿದೆ. ಆ ಮೈತ್ರೈಯೀ ಮುಹೂರ್ತದ ಸಮಯವನ್ನು ತಿಳಿಸ್ತಾ ಇದ್ದೀನಿ. ಸರಿಯಾಗಿ ಆ ಸಮಯದಲ್ಲಿ ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಯಾಕಂದರೆ ಸಾಲ ನಾವು ತಗೊಂಡಿರ್ತೀವಿ ನೋಡಿ, ತೀರಿಸ್ಬೇಕು ಅಂದರೆ ಆ ಸಮಯವನ್ನು ನೀವು ಆಯ್ಕೆ ಮಾಡ್ಕೊಳ್ಳಿ. ಅಂದರೆ ಆ ಮುಹೂರ್ತವನ್ನು ಆಯ್ಕೆ ಮಾಡಿಕೊಂಡ್ರೆ ಮತ್ತೆ ನಮಗೆ ಆ ರೀತಿ ಸಂದರ್ಭಗಳು ಬರೋದಿಲ್ಲ, ಸಾಲ ಮಾಡುವಂಥ ಸಂದರ್ಭ ಬರೋದಿಲ್ಲ. ಬೇಗ ಸಾಲ ತೀರಿಸೋದಕ್ಕೆ ಒಂದು ಮಾರ್ಗ ಸೂಚನೆ ಅನ್ನೋದು ನಮಗೆ ಸಿಗುತ್ತೆ ದೇವ್ರ ಕಡೆಯಿಂದ. ಇನ್ನು ಮತ್ತೊಂದು ಅಂದರೆ ಗೋಲ್ಡನ್ನು ನಾವು ಗಿರ್ವಿಟ್ಟಿರ್ತೀವಲ್ವ, ಅದನ್ನು ಬಿಡಿಸ್ಕೊಳ್ಳೋದಕ್ಕೂ ಕೂಡ ಇದೊಂದು ದಾರಿ ನಮಗೆ ಕಾಣಿಸುತ್ತೆ. ತುಂಬ ಈಸಿಯಾಗಿ ಎಫೆಕ್ಟ್ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದನ್ನು ತುಂಬ ಜನ ಮಾಡಿಕೊಂಡು ಅದರ ಪ್ರಭಾವ ಒಳ್ಳೆ ರೀತಿಯಲ್ಲಿ ಬಂದಿದೆ. ಅದನ್ನು ನೀವು ಕೂಡ ಬಳಸ್ಕೊಳ್ಳಿ ಯಾವ ಥರ ಅಂತ ನಾನಿಲ್ಲಿ ತಿಳಿಸ್ತಾ ಇದ್ದೀನಿ. ನೀವು ವೆಹಿಕಲ್ ಲೋನು ಅಥವಾ ಬ್ಯಾಂಕ್ ಲೋನು ಬೈ ಹ್ಯಾಂಡ್ ಕೈಯಲ್ಲಿ ನೀವು ಸಾಲ ತಗೊಂಡಿದ್ರೆ, ಕೈ ಸಾಲಗಳು ತಗೊಂಡಿದ್ರೆ, ಬಡ್ಡಿ ಜಾಸ್ತಿ ಕಟ್ತಾ ಇದ್ದರೆ ಅದನ್ನು ಏನು ಮಾಡಬೇಕು ಅಂದರೆ, ನೀವು ಅವ್ರಿಗೆ ಹತ್ತಿರದಲ್ಲೇ ಇದ್ದರೆ, ಇನ್ನು ಭಾನುವಾರ ಬಿದ್ದಿರೋದ್ರಿಂದ ನಮಗೆ ಯಾವುದೇ ಒಂದು ಈ ಬ್ಯಾಂಕಲ್ಲಿ ಲೋನ್ ತಗೊಂಡಿದ್ರೆ ಅದನ್ನೆಲ್ಲ ಕೂಡ ಬಿಡಿಸ್ಕೊಳ್ಳೋದಕ್ಕೆ ಅಥವಾ ಆ ದಿನ ಹೋಗಿ ಕಟ್ಟೋದಕ್ಕೆ ಆಗೋದಿಲ್ಲ. ಭಾನುವಾರ ನಮಗೆ ಆ ರಜೆ ಅನ್ನೋದು ಇರುತ್ತಲ್ವ. ನೀವೇನು ಮಾಡಬೇಕು ಅಂದರೆ, ಒಂದು ಎ ಫೋರ್ ಶೀಟಲ್ಲಿ ಖಾಲಿ ಪೇಪರ್ ಇರುತ್ತಲ್ವ, ಅದರಲ್ಲಿ ಮೈತ್ರೈಯೀ ಮುಹೂರ್ತವನ್ನು ಬಳಸ್ಕೊಂಡು ಇದನ್ನು ನಾವು ಇಷ್ಟು ತೀರಿಸಿದ್ದೀವಿ, ಯಾರಿಗಾದರೂ ಸಾಲ ಕೊಡೋದಿದೆ ನೋಡಿ, ಅವ್ರ ಹೆಸ್ರು ನಿಮ್ಗೆ ಗೊತ್ತಿದ್ದರೆ ಅವ್ರ ಹೆಸರನ್ನು ಬರೆದ್ಬಿಟ್ಟು ಇಷ್ಟನ್ನು ನಿಮ್ಮ ಹತ್ರ ಎಷ್ಟಿರುತ್ತೆ ನೋಡಿ, ಅವ್ರಿಗೆ ನೀವು ಎಷ್ಟು ಕೊಡಬೇಕು ಅಂದ್ಕೊಂಡಿದ್ದೀರಾ ಅಷ್ಟನ್ನು ನೀವು ಆರಾಮಾಗಿ ಅದರಲ್ಲಿ ಮೆನ್ಷನ್ ಮಾಡಿ, ಅಂದರೆ ಬರೀರಿ. ಮಾರನೆಯ ದಿನ ಕೊಡಬಹುದು. ಇಲ್ಲಾಂದರೆ ನೀವೇನು ಮಾಡಬೇಕು ಅಂದರೆ, ತುಂಬ ಜನ ಲಕ್ಷಗಳು ಸಾಲ ಮಾಡ್ಕೊಂಡಿರ್ತಾರೆ, ಅವ್ರ ಹತ್ರ ತುಂಬ ಕಡಿಮೆ ಸ ಒಂದು ದುಡ್ಡಿರುತ್ತೆ, ಅದನ್ನು ಅವ್ರ ಕೈಗೆ ಕೊಡೋಕ್ಕೋದ್ರೆ ಒಪ್ಕೊಳ್ಳೋದಿಲ್ಲ. ಜಾಸ್ತಿ ದುಡ್ಡನ್ನು ಈಸ್ಕೊಂಡು ಈಗ ಐನೂರು ಸಾವಿರ ರೂಪಾಯಿ ಕೊಡೋದಕ್ಕೆ ಬಂದಿದ್ದಾರೆ ಅಂತ ಹೇಳ್ತಾರೆ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ, ಮೈತ್ರೈಯೀ ಮುಹೂರ್ತವನ್ನು ನಾವು ಉಪಯೋಗ ಪಡಿಸ್ಕೊಂಡು ಈ ರೀತಿ ಈ ಮುಹೂರ್ತದಲ್ಲಿ ಅವ್ರಿಗೆ ನಾವು ಇಷ್ಟು ಹಣವನ್ನು ಕೊಡ್ತಾ ಇದ್ದೀವಿ, ಕೊಟ್ಟಿದ್ದೀವಿ ಅಂತ ಬರ್ಕೊಳ್ಳಿ. ಕೊಟ್ಟಿದ್ದೀವಿ ಅನ್ನೋದು ಬೆಸ್ಟು. ಬರೆದುಬಿಟ್ಟು ನಿಮ್ಮ ಹತ್ರ ಒಂದು ಸಾವಿರ ರೂಪಾಯಿ ಇದ್ದರೆ ಅಥವಾ ಐನೂರ ಒಂದು ರೂಪಾಯಿ ಈ ಥರ ನೀವು ಎಷ್ಟೇ ಇಟ್ಕೊಳ್ಳಿ, ಅದರಲ್ಲಿ ಒಂದು ರೂಪಾಯಿಯನ್ನು ಸೇರಿಸ್ಬೇಕು ಸ್ನೇಹಿತರೆ. ಈ ಥರ ಸೇರಿಸಿ ನೀವು ಒಂದು ಕಡೆ ಇಡಬೇಕು. ಈ ಥರ ಇಟ್ಬಿಟ್ಟು ಎರಡು ಮೈತ್ರೈಯೀ ಮುಹೂರ್ತಗಳನ್ನು ಈ ರೀತಿ ಮಾಡಿ. ಸೇಮ್ ನೀವು ಬ್ಯಾಂಕಲ್ಲಿಟ್ಟಿದ್ದರೂ ಅಥವಾ ಚಿನ್ನದ ಅಂಗಡಿ, ಗಿರ್ವಿ ಅಂಗಡಿ ಅಂತ ಹೇಳ್ತೀವಲ್ವ, ಗಿರ್ವಿ ಇಟ್ಟಿರುವ ಅಂಗಡಿಗೂ ಕೂಡ ಕೈ ಸಾಲ ಮಾಡ್ಕೊಂಡಿದ್ರು ಕೂಡ ಸೇಮ್ ಇದೇ ಥರನೇ ಬರ್ಕೊಳ್ಬೇಕಾಗುತ್ತೆ. ಮೂರು ಸಾರಿ ಈ ಥರ ನೀವು ಬರೆದು ಬಿಟ್ಟು ಮೂರನೇ ಬಾರಿ ಅಂದರೆ ನಮಗೆ ತಿಂಗಳಿಗೆ ಎರಡು ಸಾರಿ ಬರುತ್ತೆ. ತಿಂಗಳಲ್ಲಿ ಎರಡು ಸಾರಿ ಈ ರೀತಿ ಮಾಡಿಕೊಂಡು ಮೂರನೆಯ ಮೈತ್ರೇಯಿ ಮುಹೂರ್ತ ಬರುತ್ತಲ್ವ, ಆವಾಗ ನೀವೇನು ಮಾಡಬೇಕು ಅಂದರೆ ಡೈರೆಕ್ಟಾಗಿ ಹೋಗಿ ಅವ್ರ ಕೈಗೇ ಸೇರಿಸ್ಬಿಡಬೇಕು. ನೀವು ಕೈ ಸಾಲ ಮಾಡ್ಕೊಂಡಿದ್ರೆ ಅಥವಾ ಇನ್ನು ಯಾವುದೋ ರೂಪದಲ್ಲಿ ಹತ್ತಿರಕ್ಕೆ ಹೋಗಿ ಕೊಡಬೇಕಾಗುತ್ತೆ. ಈ ಚೀಟಿಗಳನ್ನು ಬರೆದಿಡ್ತೀರಲ್ವ, ಅದನ್ನೆಲ್ಲ ಏನು ಮಾಡಬೇಕು ಅಂದರೆ ಹರಿಯುವ ನೀರಲ್ಲಿ ಬಿಟ್ಬಿಡಬೇಕು. ಇದನ್ನು ಈ ಥರ ಮಾಡಿದ್ರೆ ಬೇಗ ನಿಮಗೆ ಆ ಒಂದು ಹೊರೆ ಅನ್ನೋದು ಇಳಿದು ಬಿಡುತ್ತೆ. ಇನ್ನು ಮುಖ್ಯವಾಗಿ ಇಲ್ಲ ನಮ್ಮ ಹತ್ರ ದುಡ್ಡಿದೆ, ನಾವು ಈ ಸಮಯಕ್ಕೆ ಫೋನ್ಪೇ, ಗೂಗಲ್ ಪೇ ಅದು ಯಾವುದೇ ಒಂದು ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡ್ಕೊಳ್ಬಹುದಾ ಅನ್ನೋದು ಕೂಡ ಇರುತ್ತಲ್ವ. ತಪ್ಪದೆ ಮೈತ್ರೈಯಿ ಮುಹೂರ್ತದ ಸಮಯದಲ್ಲಿ ಅದನ್ನು ಮಾಡ್ಕೊಳ್ಳಿ. ಈಗ ಸಮಯವನ್ನು ತಿಳಿಸ್ತಾ ಇದ್ದೀನಿ. ಮೈತ್ರೇಯಿ ಮುಹೂರ್ತ ಬಂದು ಮೂರನೇ ತಾರೀಕು ಭಾನುವಾರ ಒಂದು ನಲವತ್ತೆರಡಕ್ಕೆ ಪ್ರಾರಂಭ ಆಗಿ ನಾಲ್ಕು ಗಂಟೆಯವರೆಗೂ ಇರುತ್ತೆ. ಇನ್ನೊಂದು ಸಾರಿ ಹೇಳ್ತೀನಿ, ಒಂದು ನಲವತ್ತೆರಡಕ್ಕೆ ಪ್ರಾರಂಭವಾಗಿ ಮಧ್ಯಾಹ್ನ ಒಂದು ನಲವತ್ತೆರಡಕ್ಕೆ ಪ್ರಾರಂಭವಾಗಿ ಸಂಜೆ ನಾಲ್ಕು ಗಂಟೆಯವರೆಗೂ ಮೈತ್ರೇಯಿ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ನೀವು ಅವ್ರಿಗೆ ಗೂಗಲ್ ಪೇ ಮಾಡಬಹುದು, ಫೋನ್ಪೇ ಮಾಡಬಹುದು. ನಿಮ್ಮ ಹತ್ರ ದುಡ್ಡಿಲ್ಲಂದರೆ ಸ್ವಲ್ಪ ದುಡ್ಡನ್ನು ಇಟ್ಕೊಂಡು ಪೇಪರಲ್ಲಿ ಬರೆದು ಇಡಬಹುದು. ಮೂರನೇ ಮೈತ್ರೇಯಿ ಮುಹೂರ್ತಕ್ಕೆ ಅವ್ರ ಕೈಗೆ ಸೇರಿಸುವಂಥ ಒಂದು ಅನುಕೂಲನ ಮಾಡ್ಕೊಳ್ಳಿ. ಈ ಥರ ಮಾಡಿದ್ರೆ ನೋಡಿ, ಬೇಗ ಚಿನ್ನ ಇಟ್ಟಿದ್ರೆ ವಾಪಸ್ ಬರುತ್ತೆ, ದುಡ್ಡಾದರೆ ವಾಪಸ್ ಬರುತ್ತೆ. ಅಥವಾ ನೀವು ತಗೊಂಡಿ ನೀವು ಕೊಟ್ಟಿರ್ತೀರಲ್ವ, ಅವರು ನಿಮ್ಮ ಕೈಗೆ ತಂದು ಕೂಡ ಕೊಡ್ತಾರೆ, ಅವರು ನಮಗೆ ಕೊಟ್ಟಿದ್ದಾರೆ. ಮೈತ್ರೇಯಿ ಮುಹೂರ್ತದಲ್ಲಿ ಇಂತಹವರು ನಮಗೆ ಇಷ್ಟು ದುಡ್ಡು ಕೊಡಬೇಕಾಗಿತ್ತು, ತಂದು ಕೊಟ್ಟಿದ್ದಾರೆ, ಈ ರೀತಿ ಬರ್ಕೊಳ್ಳಿ. ಅಂದರೆ ನೀವು ಸಾಲ ಕೊಟ್ಟಿರ್ತೀರಲ್ವ, ಅವ್ರು ನಿಮ್ಗೆ ಕೊಡಬೇಕು ನೋಡಿ ಅವ್ರದ್ದು. ಈ ಥರ ನೀವು ಕನ್ಫ್ಯೂಷನ್ ಇಲ್ಲದೆ ಮೈತ್ರೇಯಿ ಮುಹೂರ್ತವನ್ನು ಬಳಸ್ಕೊಳ್ಳಿ. ತುಂಬ ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.